Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಸಿದ್ದರಾಮಯ್ಯ ಸರ್ಕಾರದಲ್ಲಿರೋ ಎಸ್ಸಿ ಎಸ್ಟಿ ಸಚಿವರು ಎಷ್ಟು ಶ್ರೀಮಂತರು, ಹೆಚ್ಚು ಜನಬೆಂಬಲದಿಂದ ಗೆದ್ದು ಬಂದಿರೋದು ಯಾರು, ಯಾವ ಜಿಲ್ಲೆಯವರು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಂಬರ್ ಒಂದು, Satish Jarkiholi. ಫ್ರೆಂಡ್ಸ್, ಸಿದ್ದರಾಮಯ್ಯ ಸರ್ಕಾರದಲ್ಲಿರೋ ಎಂಟು ಮಂದಿ ಎಸ್ಸಿ ಎಸ್ಟಿ ಸಚಿವರಲ್ಲಿ ಹೆಚ್ಚು ಶ್ರೀಮಂತರಂದ್ರೆ ಅದು Satish Jarkiholi. ಇವರ ಕುಟುಂಬದ ಬಳಿ ಬರೋಬ್ಬರಿ ನೂರ ಎಪ್ಪತ್ತೈದು ಕೋಟಿ ಮೌಲ್ಯದ ಆಸ್ತಿಪಾಸ್ತಿ ಇದೆ. ಎಲೆಕ್ಷನ್ನಲ್ಲಿ ಇವರು ಬರೋಬ್ಬರಿ ಐವತ್ತೇಳು ಸಾವಿರದ ಇನ್ನೂರ ಹನ್ನೊಂದು ಓಟ್ಗಳಿಂದ ಜಯಭೇರಿ ಬಾರಿಸಿದ್ರು. ಜಿಲ್ಲೆ ಬೆಳಗಾವಿ, ಕ್ಷೇತ್ರ ಯಮಕನಮರಡಿ. ನಂಬರ್ ಎರಡು, KH Muniyappa. ಇವರ ಕುಟುಂಬದ ಬಳಿ ಐವತ್ತೊಂಬತ್ತು ಕೋಟಿ ಮೌಲ್ಯದ ಆಸ್ತಿಪಾಸ್ತಿ ಇರೋದಾಗಿ ಘೋಷಿಸಿಕೊಂಡಿದ್ದಾರೆ. ಎಲೆಕ್ಷನ್ನಲ್ಲಿ ಕೇವಲ ನಾಲ್ಕು ಸಾವಿರದ ಆರುನೂರ ಮೂವತ್ತೊಂದು ಓಟ್ಗಳಿಂದ ಗೆದ್ದಿದ್ರು. ಜಿಲ್ಲೆ ಬೆಂಗಳೂರು ಗ್ರಾಮಾಂತರ, ಕ್ಷೇತ್ರ ದೇವನಹಳ್ಳಿ. ನಂಬರ್ ಮೂರು, KN Rajanna. ಇವರ ಕುಟುಂಬದ ಬಳಿ ಮೂವತ್ತೈದು ಕೋಟಿ ಮೌಲ್ಯದ ಆಸ್ತಿಪಾಸ್ತಿ ಇದೆ. ಇಂಥ ರಾಜಣ್ಣ ಎಲೆಕ್ಷನ್ನಲ್ಲಿ ಬರೋಬ್ಬರಿ ಮೂವತ್ತೈದು ಸಾವಿರದ ಐನೂರ ಇಪ್ಪತ್ಮೂರು ಓಟ್ಗಳ ಅಂತರದಿಂದ ಗೆದ್ದಿದ್ರು. ಜಿಲ್ಲೆ ತುಮಕೂರು, ಕ್ಷೇತ್ರ ಮಧುಗಿರಿ. ನಂಬರ್ ನಾಲ್ಕು, ಡಾಕ್ಟರ್ G Parameshwar. ಇವರ ಕುಟುಂಬದ ಬಳಿ ಇಪ್ಪತ್ತೊಂದು ಕೋಟಿ ಮೌಲ್ಯದ ಆಸ್ತಿ ಇರೋದಾಗಿ ಘೋಷಿಸಿಕೊಂಡಿದ್ದಾರೆ. ಎಲೆಕ್ಷನ್ನಲ್ಲಿ ಇವರು ಹದಿನಾಲ್ಕು ಸಾವಿರದ ಮುನ್ನೂರ ನಲವತ್ತೇಳು ಓಟ್ಗಳಿಂದ ಗೆದ್ದಿದ್ರು. ಜಿಲ್ಲೆ ತುಮಕೂರು, ಕ್ಷೇತ್ರ ಕೊರಟಗೆರೆ. ನಂಬರ್ ಐದು, Shivaraj Tangadagi. ಇವರ ಕುಟುಂಬದ ಬಳಿ ಹದಿನೇಳು ಕೋಟಿ ಮೌಲ್ಯದ ಆಸ್ತಿಪಾಸ್ತಿ ಇದೆ. ಎಲೆಕ್ಷನ್ನಲ್ಲಿ ಬರೋಬ್ಬರಿ ನಲವತ್ತೆರಡು ಸಾವಿರದ ಆರುನೂರ ಮೂವತ್ತೆರಡು ಓಟ್ಗಳ ಅಂತರದಿಂದ ಗೆದ್ದಿದ್ರು. ಜಿಲ್ಲೆ ಕೊಪ್ಪಳ, ಕ್ಷೇತ್ರ ಕನಕಗಿರಿ. ನಂಬರ್ ಆರು, Priyank Kharge. ಇವರ ಕುಟುಂಬದ ಬಳಿ ಹದಿನಾರು ಕೋಟಿ ಆಸ್ತಿ ಇರೋದಾಗಿ ಘೋಷಿಸಿಕೊಂಡಿದ್ದಾರೆ. ಇಂಥ Priyank Kharge ಎಲೆಕ್ಷನ್ನಲ್ಲಿ ಹದಿಮೂರು ಸಾವಿರದ ಆರುನೂರ ನಲವತ್ತು ಓಟ್ಗಳಿಂದ ಗೆದ್ದಿದ್ರು. ಜಿಲ್ಲೆ ಕಲಬುರಗಿ, ಕ್ಷೇತ್ರ ಚಿತ್ತಾಪುರ. ನಂಬರ್ ಏಳು, ಡಾಕ್ಟರ್ ಎಚ್ ಸಿ ಮಹದೇವಪ್ಪ. ಇವರ ಕುಟುಂಬದ ಬಳಿ ಮೂರು ಕೋಟಿ ಮೌಲ್ಯದ ಆಸ್ತಿ ಇದೆ. ಎಲೆಕ್ಷನ್ನಲ್ಲಿ ಇವರು ಹದಿನೆಂಟು ಸಾವಿರದ ಆರುನೂರ ಹತ್ತೊಂಬತ್ತು ಓಟ್ಗಳಿಂದ ಗೆದ್ದಿದ್ರು. ಜಿಲ್ಲೆ ಮೈಸೂರು, ಕ್ಷೇತ್ರ ಟಿ ನರಸೀಪುರ. ನಂಬರ್ ಎಂಟು, RB Timmapur. ಇವರ ಕುಟುಂಬದ ಬಳಿ ಇರೋದು ಬರೀ ಐವತ್ತೆಂಟು ಲಕ್ಷ ಮೌಲ್ಯದ ಆಸ್ತಿ ಅಂತ ಘೋಷಿಸಿಕೊಂಡಿದ್ದಾರೆ. ಎಲೆಕ್ಷನ್ನಲ್ಲಿ ಹದಿನೇಳು ಸಾವಿರದ ಮುನ್ನೂರ ಮೂವತ್ತೈದು ಓಟ್ಗಳಿಂದ ಗೆದ್ದಿದ್ರು. ಜಿಲ್ಲೆ ಬಾಗಲಕೋಟೆ, ಕ್ಷೇತ್ರ ಮುಧೋಳ.
ಹೀಗೆ ರಾಜ್ಯದ ಎಸ್ಸಿ ಎಸ್ಟಿ ಸಚಿವರಲ್ಲಿ ಹೆಚ್ಚು ಆಸ್ತಿಪಾಸ್ತಿ ಇರೋದು Satish Jarkiholi ಬಳಿ ಆದ್ರೆ ಕಮ್ಮಿ ಆಸ್ತಿ ಇರೋದು RB Timmapur ಬಳಿ. ಹೆಚ್ಚು ಅಂತರದಿಂದ ಗೆದ್ದಿರೋದು Satish Jarkiholi ಆದ್ರೆ ಕಮ್ಮಿ ಅಂತರದಿಂದ ಗೆದ್ದಿರೋದು KH Muniyappa. ಎಲ್ಲ ಎಂಟು ಸಚಿವರ ಆಸ್ತಿಪಾಸ್ತಿಯನ್ನ ಒಟ್ಟು ಸೇರಿಸಿದ್ರೆ ಬರೋಬ್ಬರಿ ಮುನ್ನೂರ ಇಪ್ಪತ್ತೇಳು ಕೋಟಿ ಆಗುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು ಸಿದ್ದರಾಮಯ್ಯ ಸಂಪುಟದ ಎಸ್ಸಿ ಎಸ್ಟಿ ಸಚಿವರು ಎಷ್ಟು ಶ್ರೀಮಂತರು, ಹೆಚ್ಚು ಜನಬೆಂಬಲದಿಂದ ಗೆದ್ದು ಬಂದೋರು ಯಾರು, ಯಾವ ಜಿಲ್ಲೆಯವರು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.